ಇಬ್ಬರ ರಕ್ತದ ಕಣ ಕಣದಲ್ಲಿಯೂ ಕೂಡ ನನ್ನ ಮಗುವಿನ ಆರ್ತನಾದ ಮುಗಿಲು ಮುಟ್ಟುತ್ತಾ ಇದೆ.
ವಾಣಿ, ನಿಜ ವಾಣಿ, ನಿನ್ನ ಮಾತು ನಿಜ. ಆದರೆ ನಮ್ಮ ಕಂತ ಜೀವಂತವಾಗಿದ್ದು ನಮ್ಮ ಕಣ್ಣ ಮುಂದೆ ಬಂದು ನಿಂತರೆ?
ಕಣ್ಮುಂದೆ ಬಂದು ನಿಂತ್ರೆ ನಿಜ ಹೇಳ್ತಿದ್ರೆ ತಾನೆ? ಅಕಸ್ಮಾತ್ ಏನಾದ್ರೂ ನೀವು ಹೇಳ್ದಾಗೆ ನನ್ನ ಮಗು ನನ್ನ ಕಣ್ಮುಂದೆ ಬಂದಿದ್ಯಾದ್ರೆ ಅಮ್ಮಮ್ಮ, ನನ್ನ ಸಂತೋಷಕ್ಕೆ ಪಾರವೇ ಇರೋದಿಲ್ಲ. ಈ ಪ್ರಪಂಚದಲ್ಲಿ ನನ್ನಷ್ಟು ಸುಖ ಸಂತೋಷವಾಗಿ ಯಾರು ಇರೋದಿಲ್ಲ ರೀ. ಆದ್ರೆ ಏನ್ ಮಾಡೋದು, ಅದೆಲ್ಲವೂ ಕೂಡ ನಮ್ಮ ಹಣೆಯಲ್ಲಿ ಬರ್ದಿಲ್ಲ. ನಾವದನ್ನೆಲ್ಲ ಪಡೆದುಕೊಂಡು ಬಂದಿಲ್ಲ ಅಂದ್ರೆ ಪಡೆದುಕೊಂಡು ಬಂದಿಲ್ಲ.
ಎಂತ ತಾಯ್ತನ ಹೃದಯ ನಿನ್ನದು! ಎಷ್ಟು ವಿಶಾಲವಾದ ಹೃದಯ ನಿನ್ನದು ವಾಣಿ. ನೀನು ನಿನ್ನ ಮಾತಿನಂತೆ ಆ ನಿನ್ನ ಕಂದ ನಿನ್ನ ಕಣ್ಣು ಮುಂದೆ ಇದ್ದು ಕಣ್ತೆರೆದು ನೋಡಿದ್ರೆ ಈ ಜಗತ್ತಿನಲ್ಲಿ ನಿನ್ನಂತ ತಾಯಿ ಯಾರೂ ಇಲ್ಲ ಎಂದು ಹೇಳಲು ಹೊರಟಿದ್ದೇನಷ್ಟೇ.
ಯಾವ ಬಾಯಿಂದ ಹೇಳಿ ಸ್ವಾಮಿ? ಏನ್ ಮಾಡಕ್ಕಾಗುತ್ತೆ? ಆ ದೇವರು ಸಿರಿ ಸಂಪತ್ತು ಆಸ್ತಿ ಐಶ್ವರ್ಯ ಎಲ್ಲವನ್ನು ಕೊಟ್ಟ. ಆದ್ರೆ ನುಂಗಲಾರದ ಮರೆಯಾರದ ಆ ನೋವಿನ ಆಗ್ರಹವನ್ನೇ ಮನಸ್ಸಿನಲ್ಲಿ ಇಟ್ಟುಬಿಟ್ಟ.
ವಾಣಿ, ಹಣೆ ಬರದ ವಿಧಿ ಲಿಖಿತ ಹಾಗಿದ್ದಾಗ ಯಾರೇನು ಮಾಡಲು ಸಾಧ್ಯ? ನಗುಸು ಅವನೇ, ಅಳಿಸು ಅವನೇ, ಎಲ್ಲವೂ ಅವನಿಚ್ಛೆ ವಾಣಿ, ಅವನಿಚ್ಛೆ.
ಇರ್ಲಿ ಬಿಡಿ, ಆ ವಿಷಯ ಯಾಕೆ? ಅಂದ್ಹಾಗೆ ನಮ್ಗೆ ಫ್ಯಾಕ್ಟ್ರಿ ಮ್ಯಾನೇಜರ್ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಆ ಕೆಲಸಕ್ಕೆ ಬೇಕಾದ್ರೆ ನಾನೇ ಬಂದ್ಬಿಡ್ಲಾ?
ಏನು ವಾಣಿ, ನೀನು ಕೆಲಸ ಮಾಡಿದ್ರೆ? ಛೆ, ನೀನು ಈ ಅರಮನೆಯಲ್ಲಿ ರಾಣಿಯಾಗಿ ಉಯ್ಯಾಲೆಯಲ್ಲಿ ಕುಳಿತು ಈ ರಾಜನಿಗೆ ರಾಣಿಯಾಗಿದ್ದರೆ ಅಷ್ಟೇ ಸಾಕು.
ಹಾಗಾದ್ರೆ ಮತ್ತೆ ಆ ಕೆಲಸದ ಜವಾಬ್ದಾರಿ?
ಅದು ಚಿಂತೆ ಬಿಟ್ಬಿಡು ವಾಣಿ. ನಾನು ಆಗಲೇ ಪೇಪರ್ ಆ್ಯಡ್ ಕೊಟ್ಟಿದ್ದೇನೆ, ಯಾರಾದ್ರೂ ಬಂದು ಬಿಡ್ತಾರೆ ಬಿಡು. ಅದಕ್ಕೆ ಚಿಂತೆ ಮಾಡ್ತೀನಿ ನೀನು?
ಸರಿ ಬನ್ನಿ, ನಿಮ್ಗೋಸ್ಕರ ಇವತ್ತು ಬಿಸಿ ಬಿಸಿಯಾಗಿ ಬೆಲ್ಲ, ಹಾಲು, ಸಕ್ಕರೆ ಎಲ್ಲವನ್ನು ಸೇರಿಸಿ ಒಂದು ಒಳ್ಳೆ ಪಾಯಸ ಮಾಡಿದ್ರಿ, ಜೊತೆಗೆ ಗಸಗಸೆ ಪಾಯಸ ಮಾಡಿದ್ರಿ, ಹೋಳಿಗೆ ಮಾಡಿದ್ರಿ, ಇವತ್ತು ಎಲ್ಲ ವೆರೈಟಿ ಹಬ್ಬದ ಅಡಿಗೆ ಮಾಡಿದ್ರಿ, ಊಟ ಮಾಡಿದ್ರಂತೆ. ಬನ್ನಿ.
ವಾಣಿ, ಎಲ್ಲ ಎಳ್ಳು ಬೆಲ್ಲ ಪಾಯಸ ಈ ಹೊಟ್ಟೆಗೆ, ಆದ್ರೆ ಈ ಮನಸ್ಸಿಗೆ?
ಛೀ, ಹೋಗ್ರಿ, ನಿಮ್ದಂದ್ರೆ ಯಾವಾಗ್ಲೂ ಇರೋದೆ. ನಮ್ಮ ಒಳಗಡೆ ತುಂಬಾ ಕೆಲಸ, ಹೋಗ್ಲ ಸ್ವಲ್ಪ. ಸರಿ, ನನ್ನ ನಲ್ಲ ನನಗೋಸ್ಕರ ಹೃದಯ ತುಂಬಿ ಹಾಡು ಅಂತಿರುವಾಗ ನಲ್ಲನ ಮಾತಿಗೆ ಇಲ್ಲ ಅಂತೀರಾ? ಆ ಚಂದ್ರ ನಸು ನಕ್ಕು ನಾಚುವ ಈ ಸಂಜೆಯ ಕೆಂಪಲ್ಲಿ ನಲ್ಲನಿಗೋಸ್ಕರ ನಾನು ಹಾಡುವೆ ಮನದಿರಿಯದ ಹಾಡನ್ನ. ಏನಂತೀರಾ?
ಸರಿ ವಾಣಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ತಾವರೆ ಮೊಗ್ಗೊಂದು ಸೂರ್ಯನ ಕಂಡಾಗ ಅರಳಿ ನಗುವ ಹಾಗೆ, ಈ ಮರವೇಕೋ ಕಾಣೆ ಹೂವಾಯಿನಯ್ಯ.
ಈ
ಜಾಣ ನುಡಿಗಳು ವೀಣ ಸ್ವರಗಳು ಕಾಣಲು ಪ್ರೇಯಸಿ ನಾನು, ಕಾಣಲು ಪ್ರೇಯಸಿ ನಾನು.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಹೇಳುವರಾರಿಲ್ಲ ಕೇಳುವರಾರಿಲ್ಲ ಒಂಟಿ ಬಾಳಿನಲ್ಲಿ, ದೇವತೆಯಂತೆ ನೀನು ನನ್ನಲ್ಲಿ ಬಂದೆ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಸಿರಿಯಾಗಿ.
ನನಗಾಗಿ ನನ್ನ ಜೊತೆಯಾಗಿ, ನನಗಾಗಿ ನನ್ನ ಜೊತೆಯಾಗಿ, ಲಾ ಲಾ ಲಾ.
ಊಟ ರೆಡಿಯಾಗಿದೆ, ಊಟ ಮಾಡೋಣ ಬನ್ನಿ.